ಶೈಕ್ಷಣಿಕ ಮನೋವಿಜ್ಞಾನದ ಒಂಬತ್ತನೇ ಮಾದರಿ ಪ್ರಶ್ನೆ ಪತ್ರಿಕೆಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸೊ ಲಾಸ್ಟ್ ವಿಡಿಯೋ ಏನು ಮಾಡಿದೆ, ಆ್ಯಕ್ಚುಲಿ ಅದು ಎಂಟನೇ ಮಾದರಿ ಪ್ರಶ್ನೆ ಪತ್ರಿಕೆ, ಅಲ್ಲಿ ಎಂಟು ಅಂತ ಹೇಳಲಿಕ್ಕೆ ಸೊ ಕನ್ಫ್ಯೂಸಲ್ಲಿ ಒಂಬತ್ತು ಅಂತ ಹೇಳಿದೆ, ಅದಕ್ಕೆ ಒಂಚೂರು ಕ್ಷಮೆ ಇರಲಿ. ಸೊ ಇವಾಗ ನಾವು ಬಿಡಿಸ್ತಾ ಇರತಕ್ಕಂಥದ್ದು it's the ninth education psychology model question paper. So ತುಂಬ ಯೂಸ್ಫುಲ್ ಆದಂಥ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳು ಇವೆಲ್ಲವೂ ಕೂಡ ರಿಪಿಟೇಷನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅಂದರೆ ಈಗೇನು ಸೊ ಜೂನಲ್ಲಿ ಟಿ ಇ ಟಿ ಎಕ್ಸಾಮ್ ಇದೆ, ಅಲ್ಲಿಗೆ I think ಇಲ್ಲಿ ನಾವೇನು ಪ್ರತಿದಿನ ಬಿಡಿಸ್ಕೊಳ್ತಾ ಇದ್ದೀವಿ ಎಮ್ ಸಿ ಕ್ಯೂ ಪ್ರಶ್ನೆಯನ್ನು ಮಾಡಲ್ ಪೇಪರಲ್ಲಿ, ಖಂಡಿತವಾಗ್ಲೂ ಬರ್ತಕ್ಕಂಥ ಸಾಧ್ಯತೆ ಇದ್ದೇ ಇರುತ್ತೆ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಈಗ ದಯಮಾಡಿ ಯಾರು ಇವತ್ತು ನೋಡ್ತಾ ಇದ್ರೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತು ನಮ್ಮ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪಬೇಕು ಅಂದರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you so much. So let's begins from the very first question. So ಇಲ್ಲಿ ಮೂವತ್ತ ನಾಲ್ಕರಿಂದ ಅರವತ್ತೇಳನೇ ಪ್ರಶ್ನೆಗಳ ತನಕ ಈ ಒಂದು ಮಾಡಲ್ ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡಿದ್ರಲ್ಲಿ ಸೊ ಹೆಚ್ಚು ಕಮ್ಮಿ ಮೂವತ್ತರಿಂದ ಒಂದು ಮೂವತ್ತ್ನಾಲ್ಕು ಪ್ರಶ್ನೆಗಳ ತನಕ ನಿಮಗೆ ಈ ಒಂದು ಪತ್ರಿಕೆಯಲ್ಲಿ ಅವೈಲೇಬಲ್ ಇದೆ. ಎಲ್ಲವನ್ನ ಒಂದು ಕಡೆಯಿಂದ ನಾವು ಓದ್ಕೊಂಡು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಈಗ. ಸೊ ಪೇಪರ್ ಒನ್ನು ಶೈಕ್ಷಣಿಕ ಮನೋವಿಜ್ಞಾನ. ಸೊ ಎರಡಕ್ಕೂ ಆಗುತ್ತೆ, ಬೋತ್ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ನಿಮ್ಮ ಪತ್ರಿಕೆಗೂ ಇದು ಯೂಸ್ ಆಗುತ್ತೆ. ನೋಡಿ, ಮೂವತ್ತ್ನಾಲ್ಕನೇ ಪ್ರಶ್ನೆ, ಅನೇಕ ಚರಾಂಶಗಳ ಅಥವಾ ಕಾರಕಗಳ ನಡುವಣ ಅನ್ಯೋನ್ಯ ಕ್ರಿಯೆಯನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ ಅಂತ. ಸೊ ಅನೇಕ ಚರಾಂಶಗಳ ಅಥವಾ ಕಾರಕಗಳ ನಡುವೆ ಅನ್ಯೋನ್ಯ ಕ್ರಿಯೆಯನ್ನು ಅಧ್ಯಯನ ಮಾಡಲಿಕ್ಕೆ ಸೂಕ್ತವಾದಂಥ ವಿಧಾನ ಯಾವುದು ಅಂತ. ಪ್ರಯೋಗ ವಿಧಾನ, ಕ್ಷೇತ್ರ ಸಮೀಕ್ಷೆ, ಅವಲೋಕನ ವಿಧಾನ ಮತ್ತು ವ್ಯಕ್ತಿ ಅಧ್ಯಯನ ಅಂತಿದೆ ಇಲ್ಲಿ. So option very first option ಇದೆಯಲ್ಲ ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಪ್ರಯೋಗ ವಿಧಾನ ಅಂತಕ್ಕಂಥದ್ದು ಅದು ರೈಟ್ ಆನ್ಸರ್ ಆಗುತ್ತೆ. ಈ ಒಂದು ಎಕ್ಸ್ಪೆರಿಮೆಂಟ್ ಮೆಥಡನ್ನು ಯೂಸ್ ಮಾಡಿಕೊಂಡು ಚರಾಂಶ ಮತ್ತು ಕಾರಕ ಇವೆರಡು ಮಧ್ಯೆ ಇರತಕ್ಕಂಥ ಒಂದು ಅನ್ಯೋನ್ಯ ಕ್ರಿಯೆಯನ್ನು ಅಥವಾ ಅನ್ಯೋನ್ಯ ಸಂಬಂಧಗಳನ್ನು ಅಧ್ಯಯನ ಮಾಡಲಿಕ್ಕೆ ಬಹಳ ಸೂಕ್ತವಾದ ವಿಧಾನ ಆಗುತ್ತೆ ಇದು. ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಆಗುವುದು ಯಾವ ಒಂದು ಟೈಮಲ್ಲಿ ಅಂತ. ದೈಹಿಕ ವಿಕಾಸ ಅಂತಕ್ಕಂಥದ್ದು ಅತ್ಯಂತ ವೇಗವಾಗಿ ಸಾಗುವುದು ಯಾವ ಅವಧಿಯಲ್ಲಿ? ಆರಂಭಿಕ ಬಾಲ್ಯ, ಜನ್ಮಪೂರ್ಣ, ತಾರುಣ್ಯ ಮತ್ತು ಶೈಶವ ಅಂತ ಇದೆ. ಆಪ್ಷನ್ ಸೆಕೆಂಡ್ ಇದೆಯಲ್ಲ ಜನ್ಮಪೂರ್ಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಈಗ ಮೂವತ್ತ ಆರನೇ ಪ್ರಶ್ನೆ ನೋಡೋಣ. That means ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಮೂರನೇ ಪ್ರಶ್ನೆ ಅದು ಏನಿದೆ ಅಂತ. ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಯೋಚಿಸಲು ಮತ್ತು ತನ್ನ ಪರಿಸರದ ಜೊತೆಗೆ ಪ್ರಭಾವಯುತವಾಗಿ ವ್ಯವಹರಿಸಲು ಬೇಕಾದ ವ್ಯಕ್ತಿಯ ಸಮಗ್ರವಾದ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಬುದ್ಧಿಶಕ್ತಿಯ ಈ ಪರಿಭಾಷೆ ನೀಡತಕ್ಕಂಥ ಮನೋವಿಜ್ಞಾನಿ ಯಾರು ಅಂತ. ನೋಡಿ, ಬುದ್ಧಿಶಕ್ತಿಯ ಬಗ್ಗೆ ಒಂದು ವ್ಯಾಖ್ಯಾನ ಅಥವಾ ಪರಿಭಾಷೆಯನ್ನು ನೀಡಿದ್ದಾರೆ ಇಲ್ಲಿ. ಅದು ಹೇಳಿದ್ದು ಯಾರು, ಯಾವ ಮನೋವಿಜ್ಞಾನಿ ಹಿಂಗೆ ಹೇಳ್ದ ಅಂತ. ನೋಡಿ, ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಬುದ್ಧಿಶಕ್ತಿಗೆ ಸಂಬಂಧಪಟ್ಟ ಹಾಗೆ ಆ ಮನೋವಿಜ್ಞಾನಿ ಏನು ಹೇಳಿದ್ರೆ ಅಂತ, ಉದ್ದೇಶಪೂರ್ವಕವಾಗಿ ವರ್ತನೆ ಮಾಡಲಿಕ್ಕೆ, ತರ್ಕಬದ್ಧವಾಗಿ ಯೋಚನೆ ಮಾಡಲಿಕ್ಕೆ ಮತ್ತು ತನ್ನ ಪರಿಸರದ ಜೊತೆಗೆ ಪ್ರಭಾವಯುತವಾಗಿ ವ್ಯವಹಾರ ಮಾಡಲಿಕ್ಕೆ ಬೇಕಾದಂಥ ವ್ಯಕ್ತಿಯ ಒಂದು ಸಮಗ್ರವಾದ ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತ. ಈ ಮಾತನ್ನ ಯಾರು ಹೇಳಿದ್ರು ಅಥವಾ ಯಾರು ಈ ಸ್ಟೇಟ್ಮೆಂಟ್ ಮಾಡಿದ್ರು ಅಂತ. ಸೊ ಥರ್ಸ್ಟನ್ನು, ವೆಸ್ಲರು, ಬೇನೆ ಮತ್ತು ಸ್ಪಿಯರ್ಮನ್ ಅಂತ ಇದೆ. ಮೂವತ್ತಾರನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ ವೆಸ್ಲರ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಕಲಿಕೆಯ ವ್ಯಾಪಕವಾದ ಪರಿಭಾಷೆ ಯಾವುದು ಅಂತ. ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿತವಾಗುವ ವರ್ತನೆಯ ಬದಲಾವಣೆ, ಪರಿಪಕ್ವನದ ಪರಿಣಾಮವಾಗಿ ಉಂಟಾಗ್ತಕ್ಕಂಥ ವರ್ತನೆಯ ಬದಲಾವಣೆ, ಅಪೇಕ್ಷಿತ ದಿಶೆಯಲ್ಲಿ ಆಗ್ತಕ್ಕಂಥ ವರ್ತನೆಯ ಬದಲಾವಣೆ, ನಾಲ್ಕನೇದು ವರ್ತನೆಯ ಬದಲಾವಣೆ ಅಂತ ಆಗುತ್ತೆ. ಮೂವತ್ತೇಳನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿತವಾಗುವ ವರ್ತನೆಯ ಬದಲಾವಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟು ಮೂವತ್ತೆಂಟನೇ ಪ್ರಶ್ನೆ, ಮನಸ್ಸಿನ ಗಹನವಾದ ಅಭಿಪ್ರೇರಣಾತ್ಮಕ ಶಕ್ತಿಗಳ ಅಧ್ಯಯನಕ್ಕೆ ಮಹತ್ವ ನೀಡತಕ್ಕಂಥ ಮನೋವಿಜ್ಞಾನ ಪಂಥಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಮನಸ್ಸಿನ ಗಹನವಾದ ಅಭಿಪ್ರೇರಣಾತ್ಮಕ ಶಕ್ತಿಗಳ ಅಧ್ಯಯನಕ್ಕೆ ಮಹತ್ವ ನೀಡುವ ಮನೋವಿಜ್ಞಾನ ಪಂಥಕ್ಕೆ ನಾವು ಯಾವ ಪಂಥ ಅಂತ ಹೇಳ್ತೀವಿ? ಗೆಸ್ಟಾಲ್ ಪಂಥ, ಮನೋವಿಶ್ಲೇಷಣಾವಾದಿ ಪಂಥ, ಮನೋ ಮಾನವತಾವಾದಿ ಪಂಥ ಮತ್ತು ವರ್ತನಾವಾದಿ ಪಂಥ ಅಂತಿದೆ. ಸೊ ಮೂವತ್ತೆಂಟನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಮನೋವಿಶ್ಲೇಷಣಾತ್ಮಕವಾದಿ ಪಂಥ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸಾಮಾಜಿಕರಣದ ಮುಖ್ಯ ಗುರಿ ಏನು ಅಂತ, ಇದರ ಮೇಯ್ನ್ ಒಂದು ಗೋಲು ಅಥವಾ ಮೇಯ್ನ್ ಒಂದು ಇಂಟೆನ್ಷನ್ ಏನು ಅಂತ ಮುಖ್ಯ ಗುರಿ, ಸಂವೇಗಾತ್ಮಕ ಅಭಿವ್ಯಕ್ತಿಯನ್ನು ಮತ್ತು ನಿಯಂತ್ರಣವನ್ನು ಕಲಿಸುವುದು, ದೈಹಿಕ ಲಕ್ಷಣಗಳನ್ನು ಬೆಳೆಸುವುದು, ಸಾಮಾಜಿಕ ತರಬೇತಿಯ ಮೂಲಕ ಮಗುವಿನ ಲಕ್ಷಣಗಳನ್ನು ಮತ್ತು ವರ್ತನೆಯನ್ನು ರೂಪಿಸುವುದು, ಭಾಷೆಯನ್ನು ವಿಕಾಸಗೊಳಿಸುವುದು ಅಂತ ಇದೆ ಇಲ್ಲಿ. ಮೂವತ್ತನೇದಕ್ಕೆ ಸಾರಿ ಮೂವತ್ತೊಂಬತ್ತನೇದಕ್ಕೆ ಆಪ್ಷನ್ ತ್ರೀ ಇದೆಯಲ್ಲ, ಸಾಮಾಜಿಕರಣದ ಮುಖ್ಯ ಗುರಿ ಏನಪ್ಪಾ ಅಂದರೆ ಸಾಮಾಜಿಕ ತರಬೇತಿಯ ಮೂಲಕ ಮಗುವಿನ ಲಕ್ಷಣಗಳನ್ನು ಮತ್ತು ವರ್ತನೆಯನ್ನು ರೂಪಿಸೋದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನಲವತ್ತನೇ ಪ್ರಶ್ನೆ ನೋಡೋಣ ಈಗ. ನಿಗದಿಪಡಿಸಿದ ಸಮಯದ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಚಾರಗಳನ್ನು ವೇಗವಾಗಿ ಹುಟ್ಟಿಸುವ ಸಾಮರ್ಥ್ಯ. ನಿಗದಿಪಡಿಸಿದ ಸಮಯದಲ್ಲಿ ನಿಗದಿಪಡಿಸಿದ ಸಮಯದ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಚಾರಗಳನ್ನು ವೇಗವಾಗಿ ಹುಟ್ಟಿಸ್ತಕ್ಕಂಥ ಸಾಮರ್ಥ್ಯವನ್ನು ನಾವೇನಂತ ಹೇಳ್ತೀವಿ ಅಂತ. ನಿರರ್ಗಳತೆ ಅಂದರೆ ಪಟುತ್ವ ಅಂತ, ವಿಸ್ತೃತಗೊಳಿಸುವಿಕೆ, ನಮ್ಯತೆ ಮತ್ತು ಮೌಲ್ವಿಕೆ ಮೌಲಿಕತೆ ಅಂತ. ನಲವತ್ತನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ಪಟುತ್ವ, ನಿರರ್ಗಳತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ನಲವತ್ತೊಂದನೇ ಪ್ರಶ್ನೆ ಬರೋಣ ಈಗ. It's a very important question also, that is ಪ್ರಾಯೋಗಿಕ ಅಳಿವಿನ ತತ್ವ. ಇದು ಯಾವ ಒಂದು ಕಲಿಕೆಯ ಒಂದು ತತ್ವವಾಗಿದೆ ಅಂತ. ಪ್ರಾಯೋಗಿಕ ಅಳಿವಿನ ತತ್ವ ಕಲಿಕೆಯ ಯಾವ ತತ್ವವಾಗಿದೆ ಅಂತ. ಅಂತರ್ದೃಷ್ಟಿ, ಅಂತರ್ದೃಷ್ಟಿ ಅಂದರೆ ಒಳನೋಟ ಅಂತ, ಅನುಕರಣ, ಸಾಮಾಜಿಕ ಮತ್ತು ಅನುಬಂಧನ. ನೋಡಿ, ಈ ಅನುಬಂಧನ ಕಲಿಕೆಗೆ ಮತ್ತೊಂದು ಹೆಸರು ಸೋಪಾದಿತ ಅಂತ. ನಲವತ್ತ ಒಂದನೇದಕ್ಕೆ ಆಪ್ಷನ್ ಫೋರ್ ಇದೆಯಲ್ಲ, ಅನುಬಂಧನ ಕಲಿಕೆಯ ಒಂದು ತತ್ವ ಇದು. ಯಾವುದು? ಪ್ರಾಯೋಗಿಕ ಅಳಿವಿನ ತತ್ವ ಅಂತಕ್ಕಂಥದ್ದು ಅನುಬಂಧನ ಕಲಿಕೆಯ ಒಂದು ತತ್ವವಾಗಿದೆ. ಸೊ ನೆಕ್ಸ್ಟು ನಲವತ್ತ ಎರಡನೇ ಪ್ರಶ್ನೆ ಬರೋಣ ಈಗ. ಉತ್ತರವನ್ನು ಹೇಳಲಿಕ್ಕಿಂತ ಮುಂಚೆ ಸೊ ದಯಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. This is our humble very humble request you. Free of ಕಾಸ್ಟಲ್ಲಿ ನಿಮಗೆ ಎಲ್ಲ ಕ್ಲಾಸಸ್ ಅಪ್ಡೇಟ್ ಆಗ್ತಾ ಇದೆ, ನಿಮ್ಮೆಲ್ಲರಿಗೂ ಉಪಯೋಗ ಆಗಲಿ ಅಂತಕ್ಕಂಥ ಹಿನ್ನೆಲೆ ಅಥವಾ ಉದ್ದೇಶ ಇಟ್ಕೊಂಡು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. So you have to subscribe our channel, then share our link maximum and to your education WhatsApp groups ಆಗಿರ್ಬೋದು, ನಿಮ್ಮ ಎಫ್ ಪಿ ಆಗಿರ್ಬೋದು, ಗ್ರೂಪ್ಸ್ ಆಗಿರ್ಬೋದು, ನಿಮ್ಮ ಟೆಲಿಗ್ರಾಮ್ ಚಾನಲ್ ಗ್ರೂಪ್ಸ್ ಆಗಿರ್ಬೋದು, ಎಲ್ಲ ಕಡೆ ನಮ್ಮ ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you so much. So ಮತ್ತೊಂದು ಪ್ರಶ್ನೆ ನೋಡೋಣ ಈಗ. ಆಯ್ಕೆ ಮಾಡಿಕೊಂಡ ಒಂದು ಕ್ಷೇತ್ರದಲ್ಲಿನ ಹೈಸ್ಕೂಲ್ ವಿದ್ಯಾರ್ಥಿಗಳ ಓದುವ ಆಸಕ್ತಿಗಳನ್ನು ಅಧ್ಯಯನ ಮಾಡಲು ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡ್ಕೊಳ್ತೀರಾ ಅಂತ. ಸೊ ನೀವು ಆಯ್ಕೆ ಮಾಡಿಕೊಂಡ ಒಂದು ಕ್ಷೇತ್ರದಲ್ಲಿನ ಹೈಸ್ಕೂಲ್ ವಿದ್ಯಾರ್ಥಿಗಳ ಓದುವ ಆಸಕ್ತಿಗಳನ್ನು ಅಧ್ಯಯನ ಮಾಡಲಿಕ್ಕೆ ನೀವು ಯಾವ ಒಂದು ವಿಧಾನವನ್ನು ಆಯ್ಕೆ ಮಾಡ್ಕೋತೀರಾ ಅಂತ. ಪ್ರಾಯೋಗಿಕ, ಸಮೀಕ್ಷೆ, ಅವಲೋಕನ ಮತ್ತು ವಿಕಾಸಾತ್ಮಕ ಅಂತ ಇದೆ. ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸಮೀಕ್ಷೆ ವಿಧಾನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಈ ಮನೋವಿಜ್ಞಾನ ಶಾಖೆ ಮಾನವನ ವರ್ತನೆಯ ಮೂಲಭೂತ ನಿಯಮಗಳನ್ನು ಕಂಡುಹಿಡಿಯುವ ಉದ್ದೇಶವನ್ನು ಹೊಂದಿದೆ. ಈ ಮನೋವಿಜ್ಞಾನ ಶಾಖೆ ಮಾನವನ ವರ್ತನೆಯ ಮೂಲಭೂತ ನಿಯಮಗಳನ್ನು ಕಂಡುಹಿಡಿಯತಕ್ಕಂಥ ಉದ್ದೇಶವನ್ನು ಹೊಂದಿದೆ. ಅಪಸಾಮಾನ್ಯ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ಸಾಮಾನ್ಯ ಮನೋವಿಜ್ಞಾನ ಮತ್ತು ಸಾಮಾಜಿಕ ಮನೋವಿಜ್ಞಾನ ಅಂತಿದೆ. ಈಗ ಆಪ್ಷನ್ ತ್ರೀ ಇದೆಯಲ್ಲ, ಸೊ ಈ ಸಾಮಾನ್ಯ ಮನೋವಿಜ್ಞಾನ ಶಾಖೆ ಅಂತಕ್ಕಂಥದ್ದು ಈ ಮಾನವನ ವರ್ತನೆಯ ಮೂಲಭೂತ ನಿಯಮಗಳನ್ನು ಕಂಡುಹಿಡಿಯಲಿಕ್ಕೆ ಅದರ ಉದ್ದೇಶವನ್ನು ಹೊಂದಿರತಕ್ಕಂಥ ವಿಧಾನ ಅಂತ.
ಹಸಿರು ದೀಪ ಉರಿದಾಗಲೆಲ್ಲ ಅದರ ಮೇಲೆ ಕುಟುಕಲು ಪಕ್ಷಿಯೊಂದಕ್ಕೆ ತರಬೇತಿ ನೀಡಲಾಗಿದೆ ಅಂತ. ಈಗ ಅದಕ್ಕೆ ಇಪ್ಪತ್ತು ನಿಮಿಷಗಳಿಗೆ ಒಮ್ಮೆ ಪುನರ್ಬಲನ ನೀಡಲಾಗುತ್ತೆ ಅಂತ. ಪುನರ್ಬಲನದ ಈ ರೀತಿಯ ತಪಶೀಲನ್ನು ನಾವು ಯಾವ ತಪಶೀಲು ಅಂತ ಹೇಳ್ತೀವಿ? ಇಲ್ಲಿ ಅನುಪಾತೀಯ, ಸಾವಧಿ, ವ್ಯತ್ಯಸ್ತ ಮತ್ತು ಸತತ ಅಂತ ಇದೆ. ಇಲ್ಲಿ ನಲವತ್ನಾಲ್ಕನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸಾವಧಿ ಅಂತ. ಇಲ್ಲಿ ಸಾವಧಿ ತಪಶೀಲು ಅಂತ ಅದನ್ನು ಹೇಳುವಂಥದ್ದು. ನೋಡಿ, ಇಲ್ಲಿ ಗ್ರೀನ್ ಲೈಟು ಯಾವಾಗ ಹೊತ್ಕೊಳ್ಳುತ್ತೆ ಅವಾಗೆಲ್ಲ ಏನು ಮಾಡ್ತೀವಿ ನಾವು, ಒಂದು ಪಕ್ಷಿಗೆ ಕುಟುಕ್ ಕುಟುಕಬೇಕು ಅಂತ ಅದಕ್ಕೆ ಒಂದು ತರಬೇತಿಯನ್ನು ನೀಡಲಾಗುತ್ತೆ ಅಂತ. ಅದು ಏನು ಮಾಡುತ್ತೆ, every time green light on ಆದಾಗಲೆಲ್ಲ ಅದು ಕುಟುಕ್ಲಿಕ್ಕೆ ಆರಂಭ ಮಾಡುತ್ತೆ. ಆ ರೀತಿಯಾದಂಥ ಒಂದು ತರಬೇತಿಯನ್ನು ಕೊಡಲಾಗಿರುತ್ತೆ ಅಂತ ಆ ಪಕ್ಷಿಗೆ. ಈಗ ಅದಕ್ಕೆ ಇಪ್ಪತ್ತು ನಿಮಿಷಗಳಿಗೆ ಒಮ್ಮೆ ಪುನರ್ಬಲನ ಉಂಟಾಗುತ್ತೆ ಅಂತ ಅಥವಾ ನೀಡಲಾಗುತ್ತೆ ಅಂತ, ನಾವೇ ಅದಕ್ಕೆ ನೀಡ್ಲಾ ನೀಡ್ತೀವಿ ಅಂತ. ಈ ಪುನರ್ಬಲನದ ಈ ರೀತಿಯ ತಪಶೀಲು ಪಟ್ಟಿಯನ್ನು ನಾವೇನಂತ ಹೇಳ್ತೀವಿ ಅಂತ. ಸೊ ಅದು ಸಾವಧಿ ತಪಶೀಲು ಅಂತ ಅದು ಕರೆಯಲಾಗುತ್ತೆ ಅಂತ. ಸೊ ನೆಕ್ಸ್ಟು ನಲವತ್ತ ಐದನೇ ಪ್ರಶ್ನೆ. ಈಗ ಒಬ್ಬ ವ್ಯಕ್ತಿ ಒಂದು ಗುರಿಯ ಕಡೆಗೆ ಮುಂದುವರಿಯುತ್ತಿರುವಾಗ ಅಡಚಣೆ ಒಂದು ಅಡ್ಡಿಪಡಿಸುತ್ತೆ ಅಂತ. ಯಾವುದೋ ಒಬ್ಬ ವ್ಯಕ್ತಿ ಒಂದು ಗುರಿ ಕಡೆಗೆ ಅವನು ಮುಂದುವರಿತಾ ಇರ್ತಾನೆ, ಆ ಟೈಮಲ್ಲಿ ಒಂದು ಅಡೆತಡೆ ಆಗುತ್ತೆ. ಆಗ ಆ ವ್ಯಕ್ತಿಯ ಅನುಭವದ ಮನಸ್ಥಿತಿಗೆ ನಾವೇನಂತ ಹೇಳ್ತೀವಿ ಅಂತ. ಒತ್ತಡ, ಭಗ್ನ ಮನೋರಥ, ಅದಕ್ಕೆ ಇನ್ನೊಂದು ಹೆಸರು ಆಶಾಭಂಗ ಅಂತ, ದ್ವಂದ್ವ ಮತ್ತು ಉದ್ವೇಗ ಅಂತ. ನಲವತ್ತೈದನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಆಶಾಭಂಗ, ಭಗ್ನ ಮನೋರಥ ಆಗೋದು ಅಂತ. ಅವನು ಏನೋ ಮಾಡಬೇಕು ಅಂತ ಅನ್ಕೊಂಡಿರ್ತಾನೆ, ಪಾಪ ಅಡ್ಡಿಯಾಗುತ್ತೆ ಅಂದರೆ ಅವನ ಗುರಿಗೆ ಅದು ಆಶಾಭಂಗವನ್ನು ಉಂಟು ಮಾಡುತ್ತೆ ಅಂತ. ಹಾಗಾಗಿ ಆಯ್ಕೆ ಎರಡು ಸರಿ ಉತ್ತರ. ಕಂಠಪಾಠ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿನ ಮೊದಲ ಹಂತ ಯಾವುದು ಅಂತ. ಈ ಬೈ ಹೆಟ್ ಮಾಡ್ತಕ್ಕಂಥ ಪ್ರಕ್ರಿಯೆಯ ಒಂದು ಫಸ್ಟ್ ಸ್ಟೇಜ್ ಯಾವುದು ಅಂತ. ಧಾರಣ, ಪುನಃಸ್ಮರಣೆ, ಕಲಿಯುವಿಕೆ ಮತ್ತು ಗುರುತಿಸುವಿಕೆ ಅಂತ. ಮೊದಲು ಯಾವಾಗಲೂ ಮೊದಲನೇ ಹಂತ ಯಾವುದಪ್ಪ ಅಂದರೆ ಕಲಿಯುವಿಕೆ ಅಂತ. ಅದಾದಮೇಲೆ ಮುಂದಿನ ಪ್ರಕ್ರಿಯೆಗಳು. ಈ ಕೆಳಗಿನವುಗಳಲ್ಲಿ ಯಾವುದು ಆಂತರಿಕ ಅಭಿಪ್ರೇರಣೆಯ ಉದಾಹರಣೆಯಾಗಿದೆ? ಇಂಟರ್ನಲ್ ಮೋಟಿವೇಶನ್ಗೆ ಸಂಬಂಧಪಟ್ಟ ಹಾಗೆ ಯಾವುದು ಎಕ್ಸಾಂಪಲ್ ಆಗಿದೆ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಹೇಳಿಕೆಗಳಲ್ಲಿ ಸಾಮಾಜಿಕ ಮನ್ನಣೆಗಾಗಿ ಕೆಲಸ ಮಾಡುವುದು, ಕಲೆ ಒಂದರಲ್ಲಿ ಪ್ರಭುತ್ವ ಪಡೆಯಲು ಯತ್ನಿ ಪ್ರಯತ್ನಿಸುವುದು, ಹೆಚ್ಚು ಹಣ ಸಂಪಾದನೆ ಮಾಡಲಿಕ್ಕೆ ಕಷ್ಟಪಟ್ಟು ಕೆಲಸ ಮಾಡುವುದು, ಒಂದು ನಿರ್ದಿಷ್ಟ ಬಹುಮಾನ ಪಡೆಯಲು ಯತ್ನಿಸುವುದು ಅಂತ. ನಿರ್ದಿಷ್ಟ ಬಹುಮಾನ ಪಡೆಯಲು ಯತ್ನಿಸುವುದು ಬಂದು ಅದು ಎಕ್ಸ್ಟರ್ನಲ್ ಮೋಟಿವೇಶನ್ ಆಗಿಬಿಡುತ್ತೆ, ಬಾಹ್ಯ ಪ್ರೇರಣೆ. ಅದು ಅಭಿ ಆಂತರಿಕ ಅಭಿಪ್ರೇರಣೆಗೆ ಎಕ್ಸಾಂಪಲ್ ಆಗಲ್ಲ. ಹಾಗಾದರೆ ಕರೆಕ್ಟ್ ಯಾವುದು ಇದಕ್ಕೆ ಅಂದರೆ ನೋಡಿ, ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಒಂದು ಕಲೆ ಒಂದರಲ್ಲಿ ಪ್ರಭುತ್ವ ಪಡೀಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಲ್ಲ, ಅದು ಆಂತರಿಕ ಅಭಿಪ್ರೇರಣೆ ಆಗುತ್ತೆ, ಆಯಿತಾ? ಸೊ ನೆಕ್ಸ್ಟು ಮತ್ತೊಂದು ಪ್ರಶ್ನೆಗೆ ಬರೋಣ ಈಗ, ವೆರಿ ಇಂಪಾರ್ಟೆಂಟ್ ಇದು. ಸಾಮಾಜಿಕ ಒಪ್ಪಿತವಾಗುವ ದಿಶೆಯಲ್ಲಿ ತನ್ನ ಸಂವೇಗಗಳನ್ನು ಮತ್ತು ಉದ್ವೇಗಗಳನ್ನು ಅಭಿವ್ಯಕ್ತಗೊಳಿಸುವ ತಂತ್ರಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಸಾಮಾಜಿಕ ಒಪ್ಪಿತವಾಗುವ ದಿಶೆಯಲ್ಲಿ ತನ್ನ ಸಂವೇಗಗಳನ್ನು ಮತ್ತು ಉದ್ವೇಗಗಳನ್ನು ಅಭಿವ್ಯಕ್ತಗೊಳಿಸ್ತಕ್ಕಂಥ ತಂತ್ರಕ್ಕೆ ನಾವೇನು ಹೇಳ್ತೀವಿ ಅಂತ. ಉದಾತ್ತೀಕರಣ, ಪ್ರಕ್ಷೇಪಣೆ, ಕ್ಷತಿಪೂರ್ತಿ ಮತ್ತು ಸಂಯುಕ್ತೀಕರಣ. ಉದಾತ್ತೀಕರಣ, ಪ್ರಕ್ಷೇಪಣೆ, ಕ್ಷತಿಪೂರ್ತಿ ಮತ್ತು ಸಂಯುಕ್ತೀಕರಣ ಅಂತಿದೆ. ನಲವತ್ತ ಎಂಟನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ, ಉದಾತ್ತೀಕರಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸಮಾಜ ಮಿತಿ ತಂತ್ರವನ್ನು ಯಾರು ಫಸ್ಟು ರೂಪಿಸ್ತಾರೆ ಅಂತ. ಅಲೆಕ್ಸ್ ಆಸ್ಬರ್ನು, ಜೆ ಎಲ್ ಮೊರೇನೋ, ಸ್ಟೀಫರ್ ಕೋರೆ ಮತ್ತು ಕುರ್ಟ್ ಲೆವಿನ್ ಅಂತ ಇದೆ. ನಲವತ್ತೊಂಬತ್ತನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಜೆ ಎಲ್ ಮೊರೋನೋ ಅಂತಕ್ಕಂಥ ಒಬ್ಬ ಮನೋವಿಜ್ಞಾನಿ ಈ ಸಮಾಜ ಮಿತಿ ತಂತ್ರವನ್ನು ಮೊದಲ ಬಾರಿಗೆ ರೂಪಿಸ್ತಾರೆ ಅಂತ. ಇವೆಲ್ಲ ನಾನು ಹೇಳಿದ್ನಲ್ಲ, ಮೂವತ್ತು ಪ್ರಶ್ನೆಗಳ ಒಂದು ಸೈಕಾಲಜಿ ಪತ್ರಿಕೆಯಲ್ಲಿ ನಿಮಗೆ ಅಪ್ಲೈಡ್ ಲೆವೆಲ್ ಕ್ವಶನ್ನು ಸುಮಾರು ಇಪ್ಪತ್ತರಿಂದ ಮೇ ಬಿ ಒಂದು ಹದಿನೆಂಟರಿಂದ ಒಂದು ಇಪ್ಪತ್ತಿರ್ಬೋದು. ಅದರಲ್ಲಿ ಇನ್ನು ಉಳಿದಂಥ ಹತ್ತು ಪ್ರಶ್ನೆಗಳು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟವಾಗಿರ್ತವೆ. ಅದರಲ್ಲಿ ಬಹುತೇಕ ಪ್ರಶ್ನೆಗಳು ನಿಮಗೆ ಅಪ್ಲೈಡ್ ಲೆವೆಲ್ ಅನ್ವಯಿಕ ಪ್ರಶ್ನೆಗಳಾಗಿ ಅಲ್ಲಿ ಪ್ರಶ್ನೆಯನ್ನು ಕೇಳಲಾಗುತ್ತೆ ಅಂತ. ಹಾಗಾಗಿ ಡೈರೆಕ್ಟ್ ಕ್ವಶನ್ಸ್ ಕೇಳೋದು ನಿಮಗೆ ತುಂಬ ಕಡಿಮೆ, ಅಂದರೆ ಒಂದು ನನ್ನ ಪ್ರಕಾರವಾಗಿ ಒಂದು ತ್ರೀ ಟು ಫೈವ್ ಪರ್ಸೆಂಟ್ ಅಷ್ಟೇ ನೇರವಾದ ಪ್ರಶ್ನೆಯನ್ನು ಕೇಳಲಾಗುತ್ತೆ ಅಂತ. ನೋಡಿ, ಈ ರೀತಿ ಹೇಳ್ದೆ ನಾನು, ಸಮಾಜ ತಂತ್ರವನ್ನು ಯಾರು ರೂಪಿಸಿದರು, ಇಂತಹ ಪ್ರಶ್ನೆಗಳು ನಿಮಗೆ ಡೈರೆಕ್ಟ್ ಕ್ವಶನ್ಸು ಸಮ್ವೇರ್ ಒಂದು ಎರಡರಿಂದ ಮೂರು ಪರ್ಸೆಂಟ್ ಮಾತ್ರ ಬರ್ಬೋದು ಅಷ್ಟೇ, ಒಂದು ಮೂರರಿಂದ ಒಂದು ನಾಲ್ಕು ಪ್ರಶ್ನೆಗೆ ಬರ್ಬೋದು. ಇನ್ನು ಉಳಿದೆಲ್ಲವೂ ಕೂಡ ಅಪ್ಲೈಡ್ ಲೆವೆಲ್ ಟೈಪ್ ಕ್ವಶನ್ಸ್ ಇರುತ್ತೆ, ಆಯಿತಾ. ನೆಕ್ಸ್ಟು, ಭೌತಶಾಸ್ತ್ರ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯುವ ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲೂ ಹೆಚ್ಚು ಅಂಕಗಳನ್ನು ಪಡೆಯುವ ಸಾಧ್ಯತೆ ಇದೆಯೇ ಎಂದು ತಿಳಿದುಕೊಳ್ಳಲು ನೀವು ಈ ಕೆಳಗಿನ ಯಾವ ಸಂಖ್ಯಾಶಾಸ್ತ್ರೀಯ ವಿಧಾನಗಳನ್ನು ಅನುಸರಿಸುವಿ ಅಂತ. ನೋಡಿ, ಫಿಸಿಕ್ಸಲ್ಲಿ ಒಳ್ಳೆ ಸ್ಕೋರ್ ಮಾಡ್ತಾನೆ ಒಬ್ಬ ವಿದ್ಯಾರ್ಥಿ. ಸೊ ಅದೇ ಥರ ಏನು ಮಾಡುತ್ತೆ, ಫಿಸಿಕ್ಸಲ್ಲಿ ಒಳ್ಳೆ ಸ್ಕೋರ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಮ್ಯಾಥ್ಸಲ್ಲೂ ಕೂಡ ಒಳ್ಳೆಯ ಸ್ಕೋರನ್ನು ಮಾಡೇ ಮಾಡ್ತಾರೆ ಅಂತಕ್ಕಂಥ ಸಾಧ್ಯತೆ ಇದೆ ಅಂತ ನಾವು ತಿಳ್ಕೊಳ್ತೀವಿ. ನಾವು ಆ ತಿಳ್ಕೊಳ್ಳಿಕ್ಕೆ ಯಾವ ರೀತಿಯ ಸಂಖ್ಯಾಶಾಸ್ತ್ರೀಯ ಒಂದು ಮೆಥಡನ್ನು ನಾವು ಇಲ್ಲಿ ಅದನ್ನು ಫಾಲೋ ಅಪ್ ಮಾಡಬೇಕು, ಅನುಸರಿಸಬೇಕು ಅಂತ. ಸಹಸಂಬಂಧ ಗುಣಾಂಕ, ಚತುರ್ಥಕ ವಿಚಲನೆ, ಸರಾಸರಿ ವಿಚಲನೆ ಮತ್ತು ಮಾನಕ ವಿಚಲನೆ ಮಾನಕ ವಿಚಲನೆ ಅಂತ ಇದೆ ಇಲ್ಲಿ. ಸೊ ಮೊದಲನೇದು ಬಂದು ಸಹಸಂಬಂಧ ಗುಣಾಂಕ ಅಂತ, ಅಂದರೆ ಒಂದು ಸಬ್ಜೆಕ್ಟ್ಗೆ ಮತ್ತೊಂದು ದಿನ ಅಲ್ಲಿ ಸಂಬಂಧವನ್ನು ಕಲ್ಪಿಸೋದು ಅಂತ. ಆ ವಿಧಾನವನ್ನು ಇಲ್ಲಿ ನಾವು ಫಾಲೋ ಅಪ್ ಮಾಡ್ತೀವಿ ಅಂದರೆ ಅನುಸರಿಸ್ತೀವಿ ಅಂತ, ಸಹಸಂಬಂಧ ಗುಣಾಂಕ. ನೆಕ್ಸ್ಟು, ಜೆ ಬಿ ವಾಟ್ಸನ್ ಒಬ್ಬ ಸುಪ್ರಸಿದ್ಧ ಯಾವ ಒಂದು ರೀತಿಯ ಮನೋವಿಜ್ಞಾನಿ ಅಂತ? ಮಾನವತಾವಾದಿ, ಸಂಜ್ಞಾನಾತ್ಮಕವಾದಿ, ವರ್ತನಾವಾದಿ ಮತ್ತು ಮನೋವಿಶ್ಲೇಷಣವಾದಿ. ಜೆ ಬಿ ವಾಟ್ಸನ್ ಅಂತ ಬಂದ ತಕ್ಷಣ ಭಾಳ ಈಸಿಯಾಗಿ ಹೇಳ್ಬೋದು, that is option three, the study of behaviour, ವರ್ತನಾವಾದಕ್ಕೆ ಸಂಬಂಧಪಟ್ಟಂಥ ಒಬ್ಬ ಮನೋವಿಜ್ಞಾನಿ ಮತ್ತು ವರ್ತನಾವಾದವನ್ನೇ ಮಂಡಿಸಿದ್ದು ಜೆ ಬಿ ವಾಟ್ಸನ್ನು. ಸೊ ನೆಕ್ಸ್ಟು ಐವತ್ತ ಎರಡನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ ಫಿಫ್ಟಿ ಟು. ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ. ನೋಡಿ, ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಒಂದಷ್ಟು ಹೇಳಿಕೆ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಸರಿ ಅಂತ ಅದನ್ನು ಓದ್ಕೊಂಡು ನಾವು ಆಯ್ಕೆ ಮಾಡಬೇಕು. ಬೆಳವಣಿಗೆ ವಿಕಾಸವನ್ನು ಒಳಗೊಂಡಿದೆ, ವಿಕಾಸ ಬೆಳವಣಿಗೆಯನ್ನು ಒಳಗೊಂಡಿದೆ. ಬೆಳವಣಿಗೆ ಮತ್ತು ವಿಕಾಸ ಜೀವನ ಪರ್ಯಂತ ಒಂದೇ ಯುಗದಲ್ಲಿ ಮುಂದುವರಿಯುತ್ತವೆ. ಬೆಳವಣಿಗೆ ಮತ್ತು ವಿಕಾಸ ಒಂದೇ ಅರ್ಥವನ್ನು ಹೊಂದಿವೆ ಅಂತ ಇದೆ ಇಲ್ಲಿ. ಆಪ್ಷನ್ ಸೆಕೆಂಡ್ ಇದೆಯಲ್ಲ, ವಿಕಾಸ ಅಂತಕ್ಕಂಥದ್ದು ಏನು ಮಾಡುತ್ತೆ, ಯಾವಾಗಲೂ ಬೆಳವಣಿಗೆಯನ್ನು ಒಳಗೊಂಡಿರುತ್ತೆ. ಹಾಗಾಗಿ ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಆಯ್ಕೆ ಎರಡಿದೆಯಲ್ಲ, ಇದು ಸರಿಯಾದ ಹೇಳಿಕೆ ಆಗಿದೆ ಅಂತ. ಅವಲೋಕಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡಲಾಗ್ತಕ್ಕಂಥ ಪರಿಕಲ್ಪನೆ ಯಾವುದು ಅಂತ. ಅವಲೋಕ ಅವಲೋಕನಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡಲಾಗುವ ಪರಿಕಲ್ಪನೆ ಯಾವುದು? ಸಾಮೀಪ್ಯ, ನಮೂನೀಕರಣ, ಸಂರಚಿಸುವಿಕೆ ಮತ್ತು ಒಳನೋಟ ಅಂತ. ಸಾಮೀಪ್ಯ, ನಮೂನೀಕರಣ, ಸಂರಚಿಸುವಿಕೆ ಮತ್ತು ಒಳನೋಟ ಅಂತಿದೆ ಇಲ್ಲಿ. ಐವತ್ತ ಮೂರನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ನಮೂನೀಕರಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅವಲೋಕನಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡತಕ್ಕ ನೀಡಲಾಗ್ತಕ್ಕಂಥ ಪರಿಕಲ್ಪನೆ ಯಾವುದಪ್ಪ ಅಂದರೆ ಅದು ನಮೂನೀಕರಣ. ನೆಕ್ಸ್ಟು, ಆಟಿಕೆ ಒಂದನ್ನು ಮಗುವಿಗೆ ತೋರಿಸಿ ಅದು ನೋಡುತ್ತಿದ್ದಂತೆಯೇ ಆಟಿಕೆಯನ್ನು ಚಾಪೆಯ ಅಡಿಯಲ್ಲಿ ಬಚ್ಚಿಡಲಾಗಿದೆ ಅಂತ. ನೋಡಿ, ಒಂದು ಆಟ ಸಾಮಾನು ಏನೋ ಒಂದು ಆಟಿಕೆಯನ್ನು ಒಂದು ಮಗುಗೆ ತೋರಿಸ್ತೀವಿ ನಾವು, ಅದು ನೋಡ್ತಾ ಇದ್ದಂಗೆ ಏನು ಮಾಡಬೇಕು, ಆಟಿಕೆಯನ್ನು ಏನು ಮಾಡ್ತೀವಿ ನಾವು, ಅದನ್ನು ಚಾಪೆಯ ಅಡಿಯಲ್ಲಿ ಅದನ್ನು ನಾವು ಬಚ್ಚಿಟ್ಬಿಡ್ತೀವಿ, ಅದಕ್ಕೆ ಕಾಣದೇ ಇರೋ ಥರ. ಆಗ ಆ ಮಗು ಚಾಪೆಯ ಕಡೆಗೆ ತೋರಿಸಿ ಆಟಿಕೆಯನ್ನು ಪಡೆಯಲು ಬಯಸ್ತಾನೆ ಅಂತ. ಸೊ ಈ ರೀತಿಯ ಸಂಜ್ಞಾನಾತ್ಮಕ ಕ್ರಿಯೆಯನ್ನು, ಈ ಕ್ರಿಯೆ ಯಾವುದರಲ್ಲಿ ಯಾವುದರಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ಅದು ಪೂರ್ವ ಸಂಕ್ರಿಯಾತ್ಮಕ ಹಂತದ ಕೊನೆಯಲ್ಲಿ, ಗತಿ ಸಂವೇದನಾತ್ಮಕ ಹಂತದ ಕೊನೆಯಲ್ಲಿ, ಮೂರ್ತ ಸಂಕ್ರಿಯಾತ್ಮಕ ಹಂತದ ಕೊನೆಯಲ್ಲಿ, ಗತಿ ಸಂವೇದನಾತ್ಮಕ ಹಂತದ ಕೊನೆಯಲ್ಲಿ ಅಂತ ಇದೆ ಇಲ್ಲಿ. ಸೊ ಐವತ್ನಾಲ್ಕನೇದು ಆಪ್ಷನ್ ಎರಡು ಇದೆಯಲ್ಲ, ಗತಿ ಸಂವೇದನಾತ್ಮಕ ಹಂತದ ಕೊನೆಯಲ್ಲಿ ಅಂತ, ಅದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು, ಐವತ್ತೈದಕ್ಕೆ ಬರೋಣ ಈಗ. ಕೆಲವು ಲಕ್ಷಣಗಳಲ್ಲಿ ಸಮಾನತೆ ಇದ್ದು ಇನ್ನೂ ಕೆಲವು ಲಕ್ಷಣಗಳಲ್ಲಿ ವ್ಯತ್ಯಾಸ ಹೊಂದಿರತಕ್ಕಂಥ ವಸ್ತುಗಳ ಅಥವಾ ವಿಚಾರಗಳ ಗುಂಪನ್ನು ಪ್ರತಿನಿಧಿಸುವ ಶಾಬ್ದಿಕ ಅಥವಾ ಅಶಾಬ್ದಿಕ ಸಂಕೇತಕ್ಕೆ. ಕೆಲವು ಲಕ್ಷಣಗಳಲ್ಲಿ ಸಮಾನತೆ ಇದ್ದು ಇನ್ನೂ ಕೆಲವು ಲಕ್ಷಣಗಳಲ್ಲಿ ವ್ಯತ್ಯಾಸ ಹೊಂದಿರುವ ವಸ್ತುಗಳ ಅಥವಾ ವಿಚಾರಗಳ ಗುಂಪನ್ನು ಪ್ರತಿನಿಧಿಸುವ ಶಾಬ್ದಿಕ ಅಥವಾ ಅಶಾಬ್ದಿಕ ಸಂಕೇತಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಪರಿಕಲ್ಪನೆ, ನಿಯಮ, ವಿಭೇದೀಕರಣ ಮತ್ತು ಸಾಮಾನ್ಯೀಕರಣ ಅಂತ. ಐವತ್ತೈದನೇದಕ್ಕೆ ಆಪ್ಷನ್ ಒನ್ ಇದೆಯಲ್ಲ ಪರಿಕಲ್ಪನೆ, ಅದು ರೈಟ್ ಆನ್ಸರ್ ಆಗುತ್ತೆ. ಆರಂಭದಲ್ಲಿ ಮನೋವಿಜ್ಞಾನ ಗುರಿಯನ್ನು ಅಧ್ಯಯನ ಮಾಡುವುದೆಂದು ಪರಿಗಣಿಸಲಾಗಿತ್ತು ಅಂತ. ಆರಂಭದಲ್ಲಿ ಮನೋವಿಜ್ಞಾನ ಗುರಿಯನ್ನು ಅಧ್ಯಯನ ಮಾಡುವುದೆಂದು ಪರಿಗಣಿಸಲಾಗಿತ್ತು. ಸೊ ಯಾವುದನ್ನ ಅಂತ, ಸೊ ಯಾವುದನ್ನ ಅಲ್ಲಿ ಯಾವ ಗುರಿಯನ್ನು ಆರಂಭದಲ್ಲಿ ಮನೋವಿಜ್ಞಾನದ ಗುರಿ ಅಂತ ಅಲ್ಲಿ ಅಧ್ಯಯನ ಮಾಡ್ತಾ ಇದ್ರು ಅಂತ. ಮನಸ್ಸು, ಆತ್ಮವಿಚಾರ, ವರ್ತನೆ ಮತ್ತು ಪ್ರಜ್ಞೆ ಅಂತ ಇಲ್ಲಿ. ಐವತ್ತಾರನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸೊ ಆತ್ಮವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಅಧ್ಯಯನ I think ಮಾಡಬೇಕು ಅಂತ ಕನ್ಸಿಡರ್ ಮಾಡಿದ್ರು ಅಂತ ಅವಾಗ. ಯಾವ ಹೇಳಿಕೆ ಅಭಿವೃದ್ಧಿಗಳ ಸ್ವರೂಪಕ್ಕೆ ಅನ್ವಯವಾಗಲ್ಲ ಅಂತ. ಅಭಿವೃದ್ಧಿ ಅಂದರೆ ಮನೋಭಾವ ಅಂತ. ಯಾವ ಹೇಳಿಕೆ ಮನೋಭಾವಗಳ ಸ್ವರೂಪಕ್ಕೆ ಅನ್ವಯಿಸುವುದಿಲ್ಲ ಅಂತ. ಮನೋಭಾವಗಳು ಸಂವೇಗಾತ್ಮಕ ಅನುಭವವನ್ನು ಉಂಟು ಮಾಡುತ್ತವೆ. ಮನೋಭಾವಗಳು ತಮ್ಮ ತೀವ್ರತೆಯಲ್ಲಿ ವ್ಯತ್ಯಾಸ ಹೊಂದುತ್ತವೆ. ಮನೋಭಾವಗಳು ಜೈವಿಕ ಅಂಶಗಳಿಂದ ಪ್ರಭಾವಿತಗೊಳ್ಳುತ್ತವೆ. ಮನೋಭಾವಗಳು ಧನಾತ್ಮಕ ಮತ್ತು ಋಣಾತ್ಮಕವಾಗಿರುತ್ತವೆ ಅಂತಿದೆ ಇಲ್ಲಿ. ಸೊ ಐವತ್ತೇಳನೇದಕ್ಕೆ ಆಯ್ಕೆ ಮೂರಿದೆಯಲ್ಲ, ಮನೋಭಾವಗಳು ಜೈವಿಕ ಅಂಶಗಳಿಂದ ಪ್ರಭಾವಿತಗೊಳ್ಳುತ್ತವೆ ಅಂತ, ಅದು ಸರಿಯಾದಂಥ ಆಯ್ಕೆ ಆಗುತ್ತೆ. ಸೊ ನೆಕ್ಸ್ಟು ಐವತ್ತ ಎಂಟನೇ ಪ್ರಶ್ನೆ ಬರೋಣ ಈಗ. ಅರ್ಥಪೂರ್ಣ ಸ್ವೀಕೃತಿ ಕಲಿಕೆಯನ್ನು ಯಾರು ವಿವರಿಸ್ತಾರೆ ಅಂತ. ಅರ್ಥಪೂರ್ಣ ಸ್ವೀಕೃತಿ ಕಲಿಕೆಯನ್ನು ಕೋಹ್ಲರು, ಬ್ರೂನರು, ಆಸುಬೆಲ್ಲು ಮತ್ತು ಪಾವ್ಲವ್ ಅಂತ ಇದೆ. ಐವತ್ತೆಂಟನೇದಕ್ಕೆ ಆಯ್ಕೆ ಮೂರಿದೆಯಲ್ಲ ಆಸುಬೆಲ್ಲು, ಇವರು ಅರ್ಥಪೂರ್ಣ ಸ್ವೀಕೃತಿ ಕಲಿಕೆಯನ್ನು ಮೊದಲ ಬಾರಿಗೆ ಅವರು ವಿವರಿಸ್ತಾರೆ. ಸೊ ನೆಕ್ಸ್ಟ್ ಹಾಗೆ ಮುಂದೆ ಹೋಗೋಣ ಈಗ. ಸೊ ಮತ್ತೊಂದು ಪ್ರಶ್ನೆ ಬಂದು that is ಐವತ್ತೆಂಟಾಯ್ತು. ಈಗ ಐವತ್ತೊಂಬತ್ತನೇ ಪ್ರಶ್ನೆ ಬರೋಣ ಈಗ. ಐವತ್ತ ಒಂಬತ್ತನೇ ಪ್ರಶ್ನೆ ಇಲ್ಲಿ. ಸೊ ಐವತ್ತೊಂಬತ್ತನೇದು ಯಾವುದು ಇಲ್ಲಿ? ಹಾಂ ಎಸ್, ಯಾವ ಉಪಕ್ರಮದಲ್ಲಿ ವ್ಯಕ್ತಿಗಳನ್ನು ನಿರ್ದಿಷ್ಟ ಲಕ್ಷಣಗಳ ಆಧಾರದ ಮೇಲೆ ವರ್ಗೀಕರಿಸಲಿಕ್ಕೆ ಪ್ರಯತ್ನ ಮಾಡಲಾಗುತ್ತೆ ಅಂತ. ಯಾವ ಉಪಕ್ರಮದಲ್ಲಿ ವ್ಯಕ್ತಿಗಳನ್ನು ನಿರ್ದಿಷ್ಟ ಲಕ್ಷಣಗಳ ಆಧಾರದ ಮೇಲೆ ವರ್ಗೀಕರಿಸಲಿಕ್ಕೆ ಪ್ರಯತ್ನ ಮಾಡಲಾಗುತ್ತೆ ಅಂತ. ಪ್ರರೂಪ ಉಪಕ್ರಮ, ಆಯಾಮ ಉಪ ಉಪಕ್ರಮ, ಮನೋವಿಶ್ಲೇಷಣಾ ಉಪ ಉಪಕ್ರಮ, ವಿಶೇಷಕ ಉಪಕ್ರಮ ಅಂತಿದೆ ಇಲ್ಲಿ. ಐವತ್ತೊಂಬತ್ತನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ ಪ್ರರೂಪ ಉಪಕ್ರಮ ಅಂತ, ಅದು ಸರಿಯಾದ ಉತ್ತರ ಆಗುತ್ತೆ. ವಯಸ್ಕರ ಸಂವೇಗಾತ್ಮಕ ಸಮಸ್ಯೆಗಳನ್ನು ಮೌಲ್ಯಮಾಪನ ಮಾಡಲು ಸೂಕ್ತವಾದ ವಿಧಾನ ಅಂತ. ವಯಸ್ಕರ ಸಂವೇಗಾತ್ಮಕ ಸಮಸ್ಯೆಗಳನ್ನು ಮೌಲ್ಯಮಾಪನ ಮಾಡಲು ಸೂಕ್ತವಾದ ವಿಧಾನ DAT, R P M, C A T ಮತ್ತು ಟಿ ಎ ಟಿ ಅಂತ ಇದೆ. ಸೊ ಇಲ್ಲಿ ವಯಸ್ಕರಿಗೆ ಸಂಬಂಧಪಟ್ಟಿದ್ದು ಅಂದರೆ ಇಲ್ಲಿ ಅರವತ್ತೇ ಪ್ರಶ್ನೆಗೆ ಆಯ್ಕೆ ನಾಲ್ಕಿದೆಯಲ್ಲ ಟಿ ಎ ಟಿ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಈ ಟ್ಯಾಟ್ ಒಂದು ಟೆಸ್ಟ್ ಯಾವುದಕ್ಕೆ ಮಾಡ್ತಾರೆ ಅಂದರೆ ವಯಸ್ಕರ ಸಂವೇಗಾತ್ಮಕ ಸಮಸ್ಯೆಯನ್ನು ಮೌಲ್ಯಮಾಪನ ಮಾಡಲಿಕ್ಕೆ. ಇಲ್ಲಿ ಇದೆಯಲ್ಲ ಎಲ್ಲದರ ಬಗ್ಗೆನೂ ದಯಮಾಡಿ ತಿಳ್ಕೊಳ್ಳಿ. ಸೊ ಯಾರ್ಯಾರಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ಮೌಲ್ಯಮಾಪನ ಮಾಡಲಿಕ್ಕೆ ಬಳಸ್ತಾರೆ ಅಂತ. ಅದನ್ನು ಒಂದೊಂದು ಮಾರ್ಕ್ಸ್ಗೆ ಕೇಳ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ ಟಿ ಇ ಟಿ ಎಕ್ಸಾಮಲ್ಲಿ.
ಸಮಾಜ ಆಲೇಖ, ಸಮಾಜ ಆಲೇಖ ಅಂದರೆ ಏನು ಅಂತ. ಪಾರಸ್ಪರಿಕ ಸಾಮಾಜಿಕ ಆದ್ಯತೆಗಳ ಅಳತೆ, ಒಂದು ಗುಂಪಿನಲ್ಲಿನ ಪಾರಸ್ಪರಿಕ ಸಾಮಾಜಿಕ ಆದ್ಯತೆಗಳ ಚಿತ್ರಾತ್ಮಕ ಪ್ರತಿನಿಧೀಕರಣ, ಗುಂಪು ಒಂದರ ಸಾಮಾಜಿಕ ಸಂರಚನೆಯ ಅಧ್ಯಯನ, ಒಂದು ಗುಂಪಿನಲ್ಲಿನ ಸಾಮಾಜಿಕ ಸಂಬಂಧಗಳ ವಿನ್ಯಾಸದ ವಿಶ್ಲೇಷಣೆ ಅಂತ. ಅರವತ್ತೊಂದಕ್ಕೆ ಆಯ್ಕೆ ಎರಡಿದೆಯಲ್ಲ, ಒಂದು ಗುಂಪಿನಲ್ಲಿನ ಪಾರಸ್ಪರಿಕ ಸಾಮಾಜಿಕ ಆದ್ಯತೆಗಳ ಚಿತ್ರಾತ್ಮಕ ಪ್ರತಿನಿಧೀಕರಣ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಅರವತ್ತ ಎರಡನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಅರವತ್ತೆರಡು, ವಿಕೇಂದ್ರೀಕೃತ ಯೋಚನಾ ಸಾಮರ್ಥ್ಯವೆಂದರೆ, ವಿಕೇಂದ್ರೀಕೃತ ಯೋಚನಾ ಸಾಮರ್ಥ್ಯ ಅಂದ್ರೆ ಏನು ಅಂತ. ಮೌಲಿಕ ರೀತಿಯಲ್ಲಿ ಯೋಚನೆ ಮಾಡೋದು, ವಿಭಿನ್ನ ದಿಶೆಗಳಲ್ಲಿ ಯೋಚನೆ ಮಾಡೋದು, ಯೋಚನಾ ರೀತಿಯನ್ನು ಬೇಗ ಬದಲಾವಣೆ ಮಾಡ್ಕೊಳ್ಳೋದು, ಒಂದೇ ದಿಶೆಯಲ್ಲಿ ಯೋಚನೆ ಮಾಡೋದು ಅಂತ. ಅರವತ್ತೆರಡನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ವಿಭಿನ್ನ ದಿಶೆಯಲ್ಲಿ ಯೋಚನೆ ಮಾಡೋದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಮಾನವನ ಅಗತ್ಯತೆಗಳ ಶ್ರೇಣಿಬದ್ಧ ಮಾದರಿಯನ್ನು ವಿವರಿಸುವ ಮನೋವಿಜ್ಞಾನಿ ಅಂತ. ಮಾನವನ ಅಗತ್ಯತೆಗಳ ಶ್ರೇಣಿಬದ್ಧ ಮಾದರಿಯನ್ನು ವಿವರಿಸುವ ಮನೋವಿಜ್ಞಾನಿ Carl Rogers, Abraham Maslow, Erik Erikson, Sigmund Freud ಅಂತ ಇದೆ. ಅರವತ್ಮೂರನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಅಬ್ರಹಾಂ ಮ್ಯಾಸ್ಲೋ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಮಕ್ಕಳ ಸಂವೇಗಗಳ ಲಕ್ಷಣವಲ್ಲ ಅಂತ. ಅವು ದೀರ್ಘಕಾಲದವರೆಗೆ ಉಳಿದಿರುತ್ತವೆ, ಅವು ತಮ್ಮ ಪ್ರಬಲತೆಯಲ್ಲಿ ಬೇಗ ಬದಲಾವಣೆ ಹೊಂದುತ್ತವೆ, ಅವು ಆಗಾಗ್ಗೆ ಕಾಣಿಸಿಕೊಳ್ತವೆ, ಅವು ತೀವ್ರವಾಗಿರುತ್ತವೆ ಅಂತಿದೆ ಇಲ್ಲಿ. ಅರವತ್ನಾಲ್ಕನೇ ಆಯ್ಕೆ ಆಯ್ಕೆ ಹೊಂದಿದೆಯಲ್ಲ, ಈ ಕೆಳಗಿನವುಗಳಲ್ಲಿ ಯಾವುದು ಮಕ್ಕಳ ಸಂವೇಗದ ಲಕ್ಷಣವಲ್ಲ ಅನ್ನಲಿಕ್ಕೆ ಅವು ದೀರ್ಘಕಾಲದವರೆಗೆ ಉಳಿದಿರುತ್ತವೆ ಅಂತಿದೆಯಲ್ಲ, ಅದು ಸಂವೇಗಗಳ ಲಕ್ಷಣ ಅಲ್ಲ ಅದು, ಆಯ್ತಾ. ಸೊ ನೆಕ್ಸ್ಟ್ ಅನುವಂಶೀಯತೆ ಬಗ್ಗೆ ಮತ್ತೊಂದು ಪ್ರಶ್ನೆಯನ್ನ ಇಲ್ಲಿ ಸೊ ಕೇಳಲಾಗಿದೆ, ನೋಡೋಣ ಅದು ಯಾವುದು ಅಂತ. ಇಲ್ಲಿ ಅನುವಂಶೀಯತೆಯ ತಂತ್ರವೆಂದರೆ ಏನು ಅಂತ. ಮುಂದಿನ ಸಂತಾನಕ್ಕೆ ಲಕ್ಷಣಗಳನ್ನು ಜೈವಿಕ ರೀತಿಯಲ್ಲಿ ವರ್ಗಾವಣೆ ಮಾಡೋದು, ಮುಂದಿನ ಪೀಳಿಗೆಗೆ ಸಂಸ್ಕೃತಿಯನ್ನು ವರ್ಗಾವಣೆ ಮಾಡೋದು, ಮುಂದಿನ ಪೀಳಿಗೆಗೆ ಅರ್ಜಿತ ಲಕ್ಷಣವನ್ನು ರವಾನೆ ಮಾಡೋದು, ಮುಂದಿನ ಸಂತಾನಕ್ಕೆ ಸಾಮಾಜಿಕ ಲಕ್ಷಣಗಳನ್ನು ರವಾನಿಸುವುದು ಅಂತ ಇದೆ ಇಲ್ಲಿ. ಅರವತ್ತೈದನೇದಕ್ಕೆ ಖಂಡಿತವಾಗ್ಲೂ ಆಪ್ಷನ್ ಒನ್ ಇದೆಯಲ್ಲ, ಮುಂದಿನ ಸಂತಾನಕ್ಕೆ ಲಕ್ಷಣಗಳನ್ನು ಜೈವಿಕ ರೀತಿಯಲ್ಲಿ ವರ್ಗಾವಣೆ ಮಾಡಬೇಕು. ಜೈವಿಕ ರೀತಿಯಲ್ಲಿ ವರ್ಗಾವಣೆ ಅಂದರೆ ಅದನ್ನು ಅನುವಂಶೀಯತೆಯ ತಂತ್ರ ಅಂತ ಹೇಳುವಂಥದ್ದು. ಇದೆಲ್ಲ ಬಹಳ ಮುಖ್ಯವಾದ ಒಂದು ಪ್ರಶ್ನೆಗಳಾಗಿದ್ದು I think ಬಹುತೇಕ ಕೇಳ್ತಕ್ಕಂಥ ಸಾಧ್ಯತೆ ಇದ್ದೇ ಇರುತ್ತೆ. ಮನೋವಿಜ್ಞಾನವನ್ನು ಪ್ರಜ್ಞೆಯ ವಿಜ್ಞಾನ ಎಂದು ಪರಿಭಾಷಿಸಿದ ಮನೋವಿಜ್ಞಾನಿ ಯಾರು ಅಂತ. Wilhelm Wundt, Wolfgang Kohler, J B Watson, B F Skinner ಅಂತ ಇದೆ. ಅರವತ್ತಾರನೇದಕ್ಕೆ ಖಂಡಿತವಾಗ್ಲೂ will Helm Wundt ಅಂತಿದೆಯಲ್ಲ, ಮನೋವಿಜ್ಞಾನವನ್ನು ಪ್ರಜ್ಞೆಯ ವಿಜ್ಞಾನ ಅಂತ ಹೇಳಿದ್ದು ಇವರೇನೆ. ಸ್ಟ್ಯಾನ್ಫೋರ್ಡ್ ಬಿನೆ ಬುದ್ಧಿಶಕ್ತಿ ಪರೀಕ್ಷಣ ಯಾವುದಕ್ಕೆ ಎಕ್ಸಾಂಪಲ್ ಅಂತ. ಸ್ಟ್ಯಾನ್ಫೋರ್ಡ್ ಬಿನೆ ಬುದ್ಧಿಶಕ್ತಿ ಪರೀಕ್ಷಣ ಯಾವುದಕ್ಕೆ ಉದಾಹರಣೆಯಾಗಿದೆ? ಸೊ ಈ ಒಂಬತ್ತನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಎಜುಕೇಷನ್ ಸೈಕಾಲಜಿ ಒಂದು ಕಡೆಯ ಪ್ರಶ್ನೆ ಇದು. ಶಾಬ್ದಿಕ ವ್ಯಕ್ತಿಗತ ಪರೀಕ್ಷಣ, ಸಮೂಹ ಪರೀಕ್ಷಣ, ಅಶಾಬ್ದಿಕ ಸಮೂಹ ಪರೀಕ್ಷಣ, ಅಶಾಬ್ದಿಕ ಪರೀಕ್ಷಣ ಅಂತಿದೆ ಇಲ್ಲಿ. ಅರವತ್ತೇಳನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ, ಶಾಬ್ದಿಕ ವ್ಯಕ್ತಿಗತ ಪರೀಕ್ಷಣ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಲ್ಲಿಗೆ ಸುಮಾರು ಬಹಳ ಬಹುನಿರೀಕ್ಷಿತವಾದಂಥ ಒಂಬತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳ ಸರಿಯಾದ ಉತ್ತರ ಮತ್ತು ಪ್ರಶ್ನೆಗೆ ಬೇಕಾದ ಪೂರಕವಾದ ಉತ್ತರವನ್ನು ನಾವೆಲ್ಲ ಚರ್ಚೆ ಮಾಡ್ಕೊಂಡ್ವಿ, ತಿಳ್ಕೊಂಡ್ವಿ. ಸೊ ನಾನು ಪ್ರತಿಯೊಂದು ಪ್ರಶ್ನೆಯನ್ನು ಓದ್ಕೊಂಡು ನಿಮಗೆ ಉತ್ತರವನ್ನು ಹೇಳಬೇಕಾದ್ರೆ ನಿಮಗೆ ಅನಿಸುತ್ತೆ ಎಷ್ಟು ಭಾಳ ಪ್ರಮುಖವಾದಂಥ ಪ್ರಶ್ನೆಗಳ ಪ್ರಿಪ್ರೇಷನ್ ರಚನೆಯಾಗಿದೆ ಅಂತ. ಹಾಗಾಗಿ ಸೊ ದಯಮಾಡಿ ಸೊ ನನ್ನ ಕೋರಿಕೆ ಅಷ್ಟೇ, ಎಲ್ಲರಿಗೂ ತಪ್ಪದೆ ಶೇರ್ ಮಾಡಿ. ಹಾಗೆಯೇ ಭಾಳ ಮುಖ್ಯವಾಗಿ ನಮ್ಮ ಯೂಟ್ಯೂಬ್ ವಾಹಿನಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಫಸ್ಟು ಮೊದಲನೇ ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ ಐಕನನ್ನು ಮರದೇ ಪ್ರೆಸ್ ಮಾಡಿ. ಖಂಡಿತವಾಗ್ಲೂ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಪ್ರಶ್ನೆ ಪತ್ರಿಕೆ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಿಮಗೆಲ್ಲ ನಮಸ್ಕಾರ. Thank you so much.